ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹೇಗಿದ್ದೀರಾ ನೀವೆಲ್ಲ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನೀವೆಲ್ಲ ಕೇಳ್ತಾ ಇದ್ರಿ ಗೊಂಬೆ ಬಂದ್ಲಾ, ಗೊಂಬೆ ಬಂದಿದ್ದು ವ್ಲಾಗ್ ಅಪ್ಲೋಡೇ ಮಾಡಿಲ್ಲ ಅಂತ. ಬಂದಿದ್ದಾಳೆ, ಸ್ವಲ್ಪ ವ್ಲಾಗ್ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಅಷ್ಟೇ. ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು ಗೊಂಬೆ ಬಂದಿದ್ದು ಅದನ್ನೆಲ್ಲ ವ್ಲಾಗ್ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಓಕೆ, ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಎಂಜಾಯ್ ಮಾಡಿ.
ಅತ್ತೆ ಅತ್ತೆ ಅತ್ತೆ,
ಅವಳ ಅತ್ತೆನೇ ಅಂದಿದ್ದು ಫಸ್ಟು, ಗೊತ್ತಾ?
ಮಾತಾಡ್ಸು, ಮಾತಾಡ್ ಬೇಗ. ಹ? ಹಾಯ್ ಚಿನ್ನು, ಚಿನ್ನು ಚಿನ್ನು, ಏನಪ್ಪ ಚಿನ್ನು, ಓದಪ್ಪ ಚಿನ್ನು.
ನೋಡಿದ್ರಲ್ಲ, ಗೊಂಬೆನ ಕೇಳ್ತಾ ಇದ್ರಿ ನೀವೆಲ್ಲ ಬಂದ್ಲಾ ಬಂದ್ಲಾ ಅಂತ. ಸೊ ಫೈನಲಿ ಬಂದಿದ್ದಾರೆ. ಇದು ಅವತ್ತಿನ ವಿಡಿಯೋ ಅಲ್ಲ, ಮಾರನೇ ದಿವಸದ್ದು.
ಹ?
ನಮ್ಮಮ್ಮ ಕೂರಿಸ್ಕೊಂಡು ಆಟಾಡ್ತಾ ಇದ್ದಾರೆ. ಇವತ್ತು ಏನು ಸ್ಪೆಷಲ್ ಅಂತ ಅಂದರೆ ಮೊಟ್ಟೆ ಬೋಂಡ ರೆಸಿಪಿ ತೋರಿಸ್ತಾ ಇದ್ದೀವಿ. ಸೊ ನಾನು ಮಾಡ್ತಾ ಇಲ್ಲ, ನನ್ನ ಸಿಸ್ಟರ್ ಇನ್ ಲಾ ಮಾಡ್ತಿದ್ದಾರೆ. ಮೋಸ್ಟ್ಲಿ ನಿಮಗೆ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ದೀಪುಗೆ ಎಲ್ಲರಿಗೂ ಮನೇಲಿ ಇಷ್ಟ. ಅದಕ್ಕೆ ಇಲ್ಲಿ ಸ್ವಲ್ಪ ಮೊಟ್ಟೆ ಬೇಯಿಸ್ಕೊಂಡಿದ್ದಾರೆ. ಆಮೇಲೆ ನಾನು ನಿಮಗೆ ಕಂಪ್ಲೀಟಾಗಿ ರೆಸಿಪಿನ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ಬೋದು, ಅವ್ರ ಮಾಮ ಮತ್ತು ಅವಳು ಕೊಕೊಮೆಲನೋ ಏನೋ ನೋಡ್ತಾ ಇದ್ದಾರೆ. ಅವಳಿಗೆ ತುಂಬ ಇಷ್ಟ ಅದನ್ನು ನೋಡೋದು. ಸೊ ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ನನ್ನ ವ್ಲಾಗಲ್ಲಿ ಆಲ್ಮೋಸ್ಟ್ ಇವರಿಬ್ರದೇ ವೀಡಿಯೋಸ್ ನೋಡ್ತಾ ಇರ್ತೀರಾ, ಯಾಕೆಂದರೆ ಇವರಿಬ್ರು ಚೆನ್ನಾಗಿ ಆಟಾಡ್ತಾರೆ. ಮಾಮನ ಜೊತೆ ಅವಳು ಯಾವಾಗಲೂ ಚೆನ್ನಾಗಿ ಆಟಾಡ್ತಾಳೆ, ಅವಳು ಚ ಅವರು ಚೆನ್ನಾಗಿ ಆಟಾಡಿಸ್ತಾರೆ. ಸೊ ನನ್ನ ಜೊತೆಗೂ ಇರ್ತಾಳೆ, ಆವಾಗ ನಾನು ಕ್ಯಾಪ್ಚರ್ ಮಾಡಿಸ್ಕೊಂಡು ಹಾಕ್ತೀನಿ. ಪಾಪು ಚೆನ್ನಾಗೇ ವೆದರಿಗೆಲ್ಲ ಸೆಟ್ ಆದ್ಲು, ಏನೂ ತೊಂದರೆ ಆಗಲಿಲ್ಲ, ಏನೂ ಜಾಸ್ತಿ ಅಳ್ತಿಲ್ಲ, ಆರಾಮಾಗೆ ನಮ್ಮ ಜೊತೆ ಆಟ ಆಡಿಕೊಂಡು ಇದ್ದಾಳೆ.
ನೋಡು, ಅಲ್ಲೇ ಅಲ್ಲಿ ನೋಡ್ತಾವಳೆ.
ನೋಡ್ತೀರಾ ಇನ್ನು ಮುಂದೆ ವ್ಲಾಗ್ಗಳಲ್ಲಿ ಅವಳು ನನ್ನ ವ್ಲಾಗಲ್ಲಿ ತುಂಬಾ ಇವಾಗ ಕಾಣಿಸ್ಕೋತಾಳೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಅಮ್ಮ ಕೂತಿದ್ದಾರೆ. ಮತ್ತು ಹೊರಗೆ ಒಳ್ಳೆ ತಣ್ಣಗಿತ್ತು ಗಾಳಿ, ತುಂಬ ಚೆನ್ನಾಗಿತ್ತು ಹೊರಗೆ ವೆದರು. ಅವತ್ತು ಮಳೆ ಬಂದು ಹೋಗಿತ್ತು. ಅದಕ್ಕೆ ಇಲ್ಲಿ ಹೊರ ಕೂತ್ಕೊಂಡು ಶೇಖರ್ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರ ಹತ್ರನೂ ಮಾತಾಡೋಣ ಬನ್ನಿ.
ಹಾಯ್
ಹಾಯ್, ನಮ್ಮ ಸಬ್ಸ್ಕ್ರೈಬರ್ಸಿಗೆ ಹಾಯ್ ಮಾಡಿ.
ಹಲೋ, ಎಲ್ಲರಿಗೂ ನಮಸ್ತೆ. ಅಲ್ಲ, ಹೆಂಗೆ ಬೇಡ, ಇದನ್ನ ಕಟ್ ಮಾಡ ಆಯ್ತಾ, ಸರಿಯಾಗಿ ಬಂದಿಲ್ಲ.
ಹಾಂ, <laughs>
ನಿಮ್ಮ Dhanya Deepak ಚಾನಲ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ನನ್ನ ಕಡೆಯಿಂದ
ಹ್ಯಾಪಿ ಯುಗಾದಿ.
<laughs> ಹಾಯ್. <laughs> ಓಕೆನಾ?
ಹಾಯ್.
Hi from Soma.
ಇಲ್ಲಿ ಸ್ವಲ್ಪ ಫ್ಯಾನ್ನ ಕ್ಲೀನ್ ಮಾಡೋಣ ಅಂತ ಎತ್ಕೊಂಡಿದ್ದೀವಿ. ಅದಕ್ಕೆ ದೀಪು ಮತ್ತು ಎಲ್ಲ ಸೇರಿಕೊಂಡು, ಶೇಖರ್ ಎಲ್ಲ ಸೇರಿಕೊಂಡು ಫ್ಯಾನ್ನ ಕ್ಲೀನ್ ಮಾಡ್ತಾಯಿದ್ರು. ಅದು ಸ್ವಲ್ಪ ಧೂಳಾಗಿತ್ತು, ಮತ್ತು ಪಾಪು ಎಲ್ಲ ಇರ್ತಾಳಲ್ಲ, ಅದಕ್ಕೋಸ್ಕರ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನಾವು ಕ್ಲೀನ್ ಮಾಡೋದಕ್ಕೆ ನಾನು ನಿಮಗೆ ತೋರಿಸಿದ್ದೆ, ಇದು ಒಂದು ವ್ಲಾಗಲ್ಲಿ ನೀವು ತೋರಿಸಿ ಯಾವುದು ಕರೆಕ್ಟಾಗಿ ಅಂತ ಕೇಳಿದ್ರಿ. ಸೊ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ನಾವು ಇದನ್ನು ಶಿನ್ಸ್ ಅಂತ ಯಾವುದೋ ಒಂದು ಇದು ಬ್ರ್ಯಾಂಡು, ನನಗೆ ಗೊತ್ತಿಲ್ಲ. ನಾವು ಮಾಮೂಲಿ ತರಕ್ಕೆ ಹೋಗ್ತೀವಲ್ವ ಏನಾದ್ರು ಗ್ರೋಸರೀಸು, ಆವಾಗ ನಾವು ತರೋದಿದು.
ಹ್ಮ್ ನೋಡಿ, ಇದೊಂದು ಬಿಟ್ಟು ಇನ್ನೆಲ್ಲ ಇದಾಗ್ತೈತೆ.
ಇದನ್ನು ಇದನ್ನು ಹಾಕಿ ನಾವು ಎಲ್ಲ ಈ ಗ್ಲಾಸ್ ಆಗಲಿ, ವಿಂಡೋಸ್ ಆಗಲಿ, ಈ ಥರ ಫ್ಯಾನು ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗೂ ಕ್ಲೀನ್ ಆಗುತ್ತೆ, ಇನ್ನೂ ಚೆನ್ನಾಗಿ ಶೈನಿಂಗ್ ಬರುತ್ತೆ.
ತೆಗಿ.
ಸೊ ಕ್ಲೀನಾಗಿ ಕ್ಲೀನ್ ಆಗುತ್ತೆ ಅನ್ನೋ ಒಂದೇ ಪರ್ಪಸ್ಗೆ ನಾವು ಇದನ್ನು ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತೀವಿ.
ಆ
ಈವನ್ ನಾವು ಮನೇಲಿರೋ ಟ್ರೋಫಿ ಒರ್ಸೋಕ್ಕೆ, ಸ್ಟವ್ ಒರ್ಸೋಕ್ಕೆ, ಎಲ್ಲದಕ್ಕೂ ಆಲ್ ಇನ್ ಒನ್ ಆಗುತ್ತೆ.
ಅಲ್ಲಿಗೆ ಹೊಡಿತೀರ ಬೇಡ, ಅಲ್ಲಿ ಹೊಡೆದಾಗಿದೆ.
ಸೊ ಅದನ್ನೇ ಯೂಸ್ ಮಾಡ್ಕೊಂಡು ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಈಗ ಬನ್ನಿ ಮೊಟ್ಟೆ ರೆಸ್ ಬೋಂಡ ಹೇಗೆ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡ್ತೀವಿ.
ಮಾಡಿ ನೆಲ ಹೊಡೆಯೋದೆಲ್ಲ ಆಗಲ್ಲ.
ಸೊ ಈಗ ಮೊಟ್ಟೆ ಹತ್ತತ್ರ ಹತ್ತು ನಿಮಿಷ ಬಾಯ್ಲ್ ಆಗಿದೆ. ಹತ್ತರಿಂದ ಹದಿನೈದು ನಿಮಿಷ ಬಾಯ್ಲ್ ಆದರೆ ಒಳ್ಳೆ ಚೆನ್ನಾಗಿರುತ್ತೆ. ನೀಟಾಗಿ ಬಿಡಿಸಿ ಇಟ್ಕೊಳ್ಬೇಕು. ಇದೊಂದು ಬ್ರೇಕ್ ಆಯಿತು. ತೆಗಿತೀವಲ್ಲ ನೀಟಾಗಿ. ಸೊ ನಮ್ಮ ಹತ್ರ ಎಂಟು ಮೊಟ್ಟೆ ಇರೋದಲ್ವಾ, ಎಂಟು ಮೊಟ್ಟೆ ಇಷ್ಟು ಬೇಕೇ ಬೇಕು ಸ್ಟಫಿಂಗ್. ಓಕೆ, ಸೊ ನೆಕ್ಸ್ಟ್ ಇದಕ್ಕೆ ಏನು ಹಾಕಬೇಕು? ಇಲ್ಲಿವಾಗ ಕಡಲೆ ಹಿಟ್ಟು ರೆಡಿ ಇದೆ. ಕಡಲೆ ಹಿಟ್ಟಿಗೆ ನಾನು ಒಂದು ಸ್ಪೂನ್ ಫುಲ್ ಖಾರದ ಪುಡಿ ಹಾಕ್ತೀನಿ, ಇಷ್ಟು ಬೇಕಾಗುತ್ತೆ. ಆ್ಯಂಡು ನೆಕ್ಸ್ಟು ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ನಿಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು ಹಾಕ್ಕೊಳ್ಳಿ. ಹ್ಞೂ ಸೊ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ ಉಪ್ಪೀಗ. ನೆಕ್ಸ್ಟು ಸ್ವಲ್ಪ ಸ್ವಲ್ಪ ಓಮ್ ಕಾಳು. ಇದನ್ನು ನಿಮ್ಮ ಕಡೆ ಏನು ಹೇಳ್ತಾರೋ ನಂಗೆ ಗೊತ್ತಿಲ್ಲ, ಬಟ್ ಈ ಕಡೆ ಓಮ್ ಕಾಳು ಅಂತ ಹೇಳ್ತೀವಿ. ಇದನ್ನು ಸ್ವಲ್ಪ ಹಾಕ್ಬೇಕು, ಇದು ಜಾಸ್ತಿ ಹಾಕಿದ್ರೂ ಕಹಿ ಬರುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಬೇಕು. ನೆಕ್ಸ್ಟು ಚೂರೇ ಚೂರು ಸೋಡಾ. ಆ್ಯಂಡ್ ಸೋಡಾ ಕೆಲವೊಬ್ರಿಗೆ ಆಗುತ್ತೆ, ಕೆಲವೊಬ್ರಿಗೆ ಆಗಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೋಡಾನ ಹಾಕ್ಕೊಳ್ಳಿ. ನಾನು ಇಷ್ಟೇ ಇಷ್ಟು ಹಾಕ್ತಾಯಿದ್ದೀನಿ, because ನಮ್ಮ ಮನೇಲಿ ಯಾರಿಗೂ ಸೋಡಾ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ. ಆ್ಯಂಡ್ then ಲಾಸ್ಟಲ್ಲಿ ಇಷ್ಟೇ ಇಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಏನಕ್ಕೆ ಅಂದರೆ ಆ ಕ್ರಿಸ್ಪಿನೆಸ್ ಬರಲಿ ಅನ್ನೋದಕ್ಕೋಸ್ಕರ ಹಾಕೋದು.
ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಇಷ್ಟು ಸಾಕು ನನಗೆ ಇದರಲ್ಲಿ ಇವಾಗ. ಸೊ ಇವಾಗ ಇದಿಷ್ಟನ್ನು ಏನು ಮಾಡಬೇಕು, ನೀಟಾಗಿ ಕಲಿಸ್ಕೋಬೇಕು. ಓಕೆ, ಆ ಲಮ್ಸ್ ಎಲ್ಲ ಹೋಗ್ಬೇಕು ಫಸ್ಟು.
ಅದಾದಮೇಲೆ ನೀರು ಹಾಕ್ಕೋಬೇಕು. ನಿಮ್ಗೆ ಈ ಟೈಮಲ್ಲಿ ಖಾರದ ಪುಡಿ ಒಂಚೂರು ಜಾಸ್ತಿ ಬೇಕಾಗತ್ತೆ ಅಂದರೆ ಒಂಚೂರು ಜಾಸ್ತಿನೇ ಖಾರದ ಪುಡಿ ಹಾಕ್ಕೊಳ್ಳಿ. ನನಗೆ ಒಂಚೂರು ಬೇಕು ಅನಿಸ್ತಿದೆ, ಅದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡ್ಕೋತೀನಿ. ಹ್ಞೂ.
ಬೋಂಡ ಕನ್ಸಿಸ್ಟೆನ್ಸಿ ಎಷ್ಟಿರ್ಬೇಕಂತ ಒಂದು ಐಡಿಯಾ ಇರುತ್ತಲ್ವ, ಸೊ ಅದೇ ಥರನೇ ಮಾಡ್ಕೊಳ್ಳೋದಷ್ಟೇ. ಇದಕ್ಕೇನು ಸ್ಪೆಷಲಾಗಿ ಬೇರೆ ಥರ ಏನು ಥರ ಬೇಕು ಅಂತೇನಿಲ್ಲ. ಬೋಂಡಾಗೆ ಹೇಗೆ ಕಲ್ಸ್ಕೊತೀವಿ ನಾವು ಅದೇ ಥರ ಕಲ್ಸ್ಕೊಂಡ್ರೆ ಸಾಕು. ಹ್ಞೂ ಸೊ ಈ ಮೊಟ್ಟೆಗಳು ಎಣ್ಣೆಗೆ ಹಾಕಿದ ತಕ್ಷಣ ಡಬ್ಬಂತ ಸಿಡಿಯತ್ತೆ ಅಂತ ತುಂಬ ಜನ ಹೇಳ್ತಾರೆ. ಬಟ್ ನೀವು ಇದಕ್ಕೆ ಏನು ಮಾಡಬೇಕು ಅಂದರೆ ಈ ಥರದ್ದು ಒಂದು ಸ್ಪೂನ್ ತೊಗೊಳ್ಳಿ, ಫೋರ್ಕ್ ಅಂತ ಹೇಳ್ತಾರಲ್ಲ ಇದನ್ನು ಇದನ್ನು ತೊಗೊಂಡು ಸ್ವಲ್ಪ ಇದಕ್ಕೆ ನೀರು ಡಿಪ್ ಮಾಡ್ಕೋಬೇಕು. ನೀರು ಡಿಪ್ ಮಾಡಿಕೊಂಡು ಅಲ್ಲಲ್ಲಲ್ಲಲ್ಲೇ ಒಂದೊಂದು ಚುಚ್ಚೂರು ನೀವು ಈ ರೀತಿ ಹೋಲ್ ಮಾಡಬೇಕು. ಓಕೆ, ಈ ಥರ ತುಂಬಾ ಮಾಡಿದ್ರೆ ಏನಾಗುತ್ತೆ, ಮೊಟ್ಟೆ ಬ್ರೇಕ್ ಆಗುತ್ತೆ, ತುಂಬ ಮಾಡಬಾರ್ದು. ಈಗ ಆಯಿಲ್ ಹಾಕಬೇಕು. ಆಯಿಲ್ ಸ್ವಲ್ಪ ಜಾಸ್ತಿನೇ ಇರಬೇಕು, ಇದು ಕಮ್ಮಿ ಹಾಕೋಕ್ಕಾಗಲ್ಲ, ಯಾಕೆಂದರೆ ಕೆಳಗಡೆ ಪ್ಯಾನ್ಗೆ ಏನಾದ್ರು ಅದು ತಾಕ್ತು ಅಂದರೆ ಸೀದೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಬೇಕು. ಸೊ ಸ್ಟಫಿಂಗ್ ಇದಕ್ಕೆ ಯಾವಾಗಲೂ ಸ್ಟ್ರಾಂಗ್ ಆಗಿರಬೇಕು, ಸ್ವಲ್ಪ ಸ್ಟ್ರಾಂಗ್ ಆಗಿದ್ದು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಈ ರೀತಿ ನಾವು ಬಿಟ್ಕೊಬೇಕು ಎಣ್ಣೆಗೆ. ಆ್ಯಂಡ್ ಲೋ ಫ್ಲೇಮ್, ಒಂದ್ಸರಿ ಫುಲ್ ಕಾದ ಮೇಲೆ ಎಣ್ಣೆ, ಆಮೇಲೆ ಲೋ ಫ್ಲೇಮ್ ಮಾಡಿಬಿಡ್ಬೇಕು ಇದನ್ನು. ಇದನ್ನು ತುಂಬ ಹೊತ್ತು ಬಾಯ್ಲ್ ಮಾಡಬಾರ್ದು, ಯಾಕೆ ಅಂತ ಹೇಳಿದ್ರೆ ಒಳಗಡೆ ಇರೋದೆಲ್ಲ ಜಾಸ್ತಿ ಬೇಯೋದಕ್ಕೆ ಶುರು ಆದರೆ ಎಲ್ಲ ಡಬ್ ಡಬ್ ಅಂತ ಒಡೆದೋಗುತ್ತೆ. ಅವಾಗ ತುಂಬ ಹೊತ್ತೇನು ಇದನ್ನು ಬೇಯಿಸೋ ಅವಶ್ಯಕತೆ ಇಲ್ಲ, ಹೈ ಫ್ಲೇಮ್ ಇಟ್ಕೊಂಡು ಬೇಗ. ಇದರಲ್ಲಿ ಇದರಲ್ಲಿ ಇವಾಗ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪಿದೆ, ಅದ್ರ ಮೇಲೆ ನಾನು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀನಿ, because ಮೊಟ್ಟೆಗೂ ಉಪ್ಪು ಹಾಕಿದ್ದೀನಿ, ಆಮೇಲೆ ಇದು ಕಲ್ಸ್ಕೊಂಡ್ವಲ್ಲ ಹಿಟ್ಟು ಅದಕ್ಕೂ ಉಪ್ಪು ಹಾಕಿದ್ದೀನಿ. ಸೊ ನನಗೇನು ಜಾಸ್ತಿ ಉಪ್ಪು ಬೇಡ ಅದಕ್ಕೆ. ಮತ್ತು ಸ್ವಲ್ಪ ಖಾರದ ಪುಡಿ, ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು. ಸೊ ಇದನ್ನೇನು ಮಾಡಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಸೊ ಇದನ್ನು ನೀಟಾಗೆ ಕಟ್ ಮಾಡಬೇಕು. ಕಟ್ ಮಾಡಾದಮೇಲೆ ಈ ಥರ ಸ್ಟಫಿಂಗ್ನ ಒಳಗಡೆ ತುಂಬಬೇಕು ನೀಟಾಗೆ. ಇದೆಲ್ಲೂ ಏನು ಬ್ರೇಕ್ ಆಗೋದೇ ಇಲ್ಲ ಅಂಟಿಲ್ ಅನ್ಲೆಸ್ ನೀವು ಚಾಕುನಲ್ಲಿ ಈ ಥರ ಕಟ್ ಮಾಡಿದ್ರೆ ಮಾತ್ರನೇ ಅದು ಓಪನ್ ಆಗೋದು.
ನಾನು ತಿನ್ಸ್ತಾಳೆ ಬಿಡಿ ಅವಳೆ.
ಹ್ಞೂ ಹ್ಞೂ ಸ್ಟಫಿಂಗ್ ಹಾಕೋ ಜಾಸ್ತಿ ಚೆನ್ನಾಗಿರುತ್ತೆ. <laughs> ಹೇಗಿದೆ ಟೇಸ್ಟ್ ಅಂತ ಎಲ್ಲರೂ ಹೇಳ್ಬೇಕು ಇವಾಗ.
ತುಂಬ ಚೆನ್ನಾಗಿದೆ.
Thank you.
ಚೆನ್ನಾಗಿದೆ.
ನೋಡಿ ಹೇಗೆ ಬಂದಿದೆ ಮಳೆ ಮಾತ್ರ ತುಂಬ ಜೋರಾಗಿ ಬರ್ತಾ ಇತ್ತು. ಈ ಥರ ನಾನು ಇವತ್ತೇ ನೋಡಿದ್ದು, ಮಳೆ ಜೊತೆಗೆ ಇಷ್ಟು ಗಾಳಿ ಮತ್ತು ಆವಿಕಲ್ಲು ಆನೆಕಲ್ಲು ಅಂತೀವಲ್ಲ ಅದು ಕೂಡ ಬಂದಿತ್ತು. ಇವಾಗ ನೋಡ್ಬೋದು ನೀವು ಇಲ್ಲಿ ಹೆಂಗೆ ಆಟಾಡ್ತಿದ್ದಾರೆ ಇವರಿಬ್ಬರು ಅಂತ. ಇಬ್ಬರು ಫುಲ್ಲು ಚೆನ್ನಾಗಿ ಮಳೇಲಿ ನೆನೆದ್ರು. ಹಾಗೆ ನಾ ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ ನಮ್ಮ ಝೂಸುಗೆ ತುಂಬ ಇಷ್ಟ ಮಳೆಯಲ್ಲಿ ಆಟಾಡೋದು ಅಂತ ಇವತ್ತೇ ನಮಗೂ ಗೊತ್ತಾಗಿದ್ದು. ಅವರಿಬ್ಬರ ಜೊತೆ ಎಷ್ಟು ಆಟಾಡ್ತಿದ್ದಾಳೆ ನೋಡಿ ಅಲ್ಲಿ ಕುಣ್ಕೊಂಡು ಕುಣ್ಕೊಂಡು ಒಳ್ಳೆ ಚಾರ್ಲಿ ಫಿಲಮಲ್ಲಿ ಅದು ಮಾಡುತ್ತಲ್ಲ ಹಂಗೆ. ಸೊ ಸಕ್ಕತ್ತಾಗಿತ್ತು ಮಾತ್ರ, ಒಳ್ಳೆ ಎಂಜಾಯ್ ಮಾಡಿದ್ರು. ನಾನೇನು ನೆನೆಲಿಲ್ಲ, ಇವರಿಬ್ಬರು ಚೆನ್ನಾಗಿ ನೆನೆದ್ರು. ಈಗ ಎಲ್ಲ ಮುಗಿಸ್ಕೊಂಡು ನಾವು ವಿಶಾಲ್ ಮಾರ್ಟ್ಗೆ ಬಂದ್ವಿ. ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಬಂದ್ವಿ, ಯಾಕೆಂದರೆ ಅಲ್ಲಿ ಫುಡ್ ಸ್ಟ್ರೀಟ್ ಎಲ್ಲ ಇದೆ ಅಲ್ವಾ, ಅದಕ್ಕೆ ಅಲ್ಲಿ ಎಲ್ಲ ಏನಾದ್ರು ತಿನ್ಕೊಂಡು ಹಾಗೆ ಒಂದು ರೌಂಡ್ ಹಾಕೊಂಬರೋಣ ಅಂತ. ಚೆನ್ನಾಗಿ ಹಾಕಿದ್ರು ಕಲೆಕ್ಷನ್ಸ್ ಎಲ್ಲ. ಸ್ವಲ್ಪ ಶಾಪಿಂಗು ಮಾಡಿದ್ವಿ, ನಮ್ಮದು ಐಡಿಯಾನೇ ಇರಲಿಲ್ಲ ಶಾಪಿಂಗ್ ಮಾಡೋದು. ಇನ್ನು ಇನ್ನು ಬೇರೆ ಬೇರೆ ವೀಡಿಯೋಸು ಅದೆಲ್ಲ ನೀವು ಅವ್ರ ವ್ಲಾಗಲ್ಲಿ ನೋಡ್ತೀರಾ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಅಷ್ಟೇ ತೊಗೊಂಡಿದ್ದೆ. ಸೊ ಅವ್ರ ವ್ಲಾಗಲ್ಲಿ ಕಂಪ್ಲೀಟಾಗಿ ನೀವು ಈ ವ್ಲಾಗ್ನ ನೋಡ್ಬೋದು.
ಈಗ ದೀಪು ಬಂದಿರಲಿಲ್ಲ, ಇದು ಅವರು ಕೋಚಿಂಗ್ ಇತ್ತಲ್ವ ಅಲ್ಲಿಗೆ ಹೋಗಿದ್ರು. ಆಮೇಲೆ ಅವ್ರು ನಮಗೆ ಜಾಯಿನ್ ಆಗ್ತೀನಿ ಅಂತ ಹೇಳಿದರು. ನಾವು ಅದಕ್ಕೆ ನಾವು ಮೂರೇ ಜನ ಬಂದಿದ್ವಿ. ಅಮ್ಮ ಮತ್ತು ಪಾಪು ಮನೆಯಲ್ಲೇ ಇದ್ದರು. ಪಾಪು ಅಮ್ಮನೂ ಬರಬೇಕಿತ್ತು, ಬಟ್ ಪಾಪು ಮಲ್ಕೊಂಬಿಟ್ಟಿದ್ಲು. ಅದಕ್ಕೋಸ್ಕರ ಪಾಪುನ ಅಮ್ಮನ ಅಲ್ಲೇ ಬಿಟ್ಟು ಬಂದ್ವಿ. ಈಗ ಎಲ್ಲ ಶಾಪಿಂಗ್ ಮಾಡಿದ್ವಿ. ಸ್ವಲ್ಪ ಸ್ಲಿಪ್ಪರ್ಸ್ ಎಲ್ಲ ತೊಗೋಬೇಕಿತ್ತು. ಎಲ್ಲ ಕಲೆಕ್ಷನ್ಸು ಈ ಸತಿ ತುಂಬ ಚೆನ್ನಾಗಿ ಹಾಕಿದ್ರು ವಿಶಾಲ್ ಮಾರ್ಟಲ್ಲಿ. ಸೊ ಒಂದ್ಸಲಿ ಹೋಗಿ ನೀವು ಚೆಕ್ ಮಾಡಿ. ನನ್ಗೆ ಕೇಳ್ತಾ ಇದ್ರಿ ಅಲ್ವಾ, ಇದು ಬಟ್ಟೆ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರುತ್ತಾ ಅಂತ. ಖಂಡಿತವಾಗ್ಲೂ ಈ ಸತಿ ಅಂತೂ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆಫರ್ಸು ಅಷ್ಟೇ ಚೆನ್ನಾಗಿದೆ ನೋಡಿ. ನಾನು ಶೂಸ್ ಆಗಲಿ ಸ್ಲಿಪ್ಪರ್ಸ್ ಆಗಲಿ ತುಂಬ ವೆರೈಟಿ ಆಫ್ ಇದು ಇದೆ ಅಂತಲೇ ಹೇಳ್ಬೋದು ಥಿಂಗ್ಸು. ನನಗಂತೂ ಬ್ಯಾಗ್ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಯಿತು. ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಮತ್ತು ರೀಸನಬಲ್ ಪ್ರೈಸ್ಗೆ ಆಯಿತಾ. ಇಲ್ಲಿ ಒಂದು ಬ್ಯಾಗ್ ತೋರಿಸ್ತೀನಿ ನೋಡಿ, ನಂಗೆ ತುಂಬ ಇಷ್ಟ ಆಯಿತು ಈ ಬ್ಯಾಗು. ಏನೋ ಒಂಥರ ಕಲರು ಯೂನಿಕ್ ಆಗಿತ್ತು ಮತ್ತು ನೋಡೋಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿದೆ. ಒಳಗೂ ಕೂಡ ಚೆನ್ನಾಗೇ ಜಿಪ್ಸ್ ಎಲ್ಲ ಕೊಟ್ಟಿದ್ರು, ಕಂಪಾರ್ಟ್ಮೆಂಟ್ಸ್ ಎಲ್ಲ. ಅದ್ರದ್ದು ಕಾಸ್ಟು ನಾನು ಇದರಲ್ಲಿ ವೀಡಿಯೋದಲ್ಲಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಮೋಸ್ಟ್ಲಿ ಇದ್ರದ್ದು ಕಾಸ್ಟ್ ಬಂದುಬಿಟ್ಟು ಫೋರ್ ನೈಂಟಿ ನೈನ್ ರುಪೀಸ್ ಅನಿಸುತ್ತೆ. ಆರಾಮಾಗಿ ಕೊಟ್ಟು ತೊಗೋಬೋದು ಇದು. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ, ಫೋರ್ ನೈಂಟಿ ನೈನ್ ರುಪೀಸು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಹಾಕಿದ್ರು. ಇಲ್ಲಿಂದ ಎಲ್ಲ ಮುಗಿಸ್ಕೊಂಡು ದೀಪು ಕೂಡ ನಮಗೆ ಜಾಯಿನ್ ಆದರು. ಈಗ ಗೋಲ್ಗಪ್ಪ ತಿಂತಾ ಇದ್ದಾರೆ ಅಣ್ಣ ತಂಗಿ. ನಾವಿಬ್ಬರು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ ಇಬ್ಬರು. ಸೊ ಇದೊಂಚೂರು ಕಾಮಿಡಿ. ಇವರಿಬ್ಬರು ತುಂಬ ಇಷ್ಟಪಡ್ತಾರೆ ಗೋಲ್ಗಪ್ಪ ಪಾನಿಪುರಿ ಎಲ್ಲ, ಅದಕ್ಕೆ ಇವರಿಬ್ಬರು ತಿಂತಾ ಇದ್ದಾರೆ. ನಾವು ಒಂದೊಂದು ಪೀಸ್ ತಿನ್ಕೊಂಡ್ವೇನೋ ಅಷ್ಟೇ. ಆಮೇಲೆ ನಾನು ಸ್ವಲ್ಪ ಮೋಮೋಸ್ ಎಲ್ಲ ತೊಗೊಂಡಿದ್ದೆ. ಮೋಮೋಸ್ ಇದು ವಿಶಾಲ್ ಮಾರ್ಟ್ ಎದುರುಗಡೆ ಟ್ರಕ್ ಇಷ್ಟ ಅಂತ ಒಂದು ಪ್ಲೇಸಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಪ್ರೈಸು ಕೊಟ್ಟು ಪ್ರೈಸು ಕೂಡ <laughs> ರೀಸನಬಲ್ ಆಗಿತ್ತು ಅಂತ ಹೇಳ್ಬೋದು. ಈಗ ಮನೆಗೆ ಬಂದ್ವಿ. ಹಾಗೇನು ಇವರು ಮಾಮಂದು ಸೊಸೆದು ಆಟ ನೋಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿ ಆಟ ಆಡ್ತಾರಪ್ಪ. ನನಗೆ ಇದ್ರದ್ದು ವಿಡಿಯೋ ತುಂಬ ಕ್ಯಾಪ್ಚರ್ ಮಾಡಿ ಹಾಕಬೇಕು ಅಂತ ಇಷ್ಟ ಇದೆ. ಸೊ ನಿಮಗೂ ಇಷ್ಟ ಆಗುತ್ತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇಷ್ಟೇ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.